ನಾಲ್ಕು ಐಟಮ್ನ ಏನು ಮಾಡ್ತೀನಿ, ಬಿಡಿ ಹೂವು ನಾನು 150 ರೂಪಾಯಿ ಹಾಕಿರ್ತೀನಿ, ಹಾರ 100 ರೂಪಾಯಿ ಹಾಕಿರ್ತೀನಿ, ಬಿಲ್ಪತ್ರೆ 80 ರೂಪಾಯಿ ಹಾಕಿರ್ತೀನಿ, ಆಮೇಲೆ ತುಳಸಿ 50 ರೂಪಾಯಿ ಹಾಕಿರ್ತೀನಿ. ಇದನ್ನೇನು ಮಾಡ್ತಾರೆ ನಾಲ್ಕು, ಇನ್ನೊಬ್ಬನ ಏನು ಮಾಡ್ತಾವನೆ, ನನ್ಕಿನ ರೇಟು ಜಾಸ್ತಿ ಹಾಕ್ಬಿಟ್ಟಿರ್ತಾನೆ. ಆವಾಗ ಏನು ಮಾಡ್ಬೇಕು ಇವರು, ನಂದು ಕಮ್ಮಿ ಇರೋದು ಯಾವ್ದು ಕಮ್ಮಿ ಇರ್ತೈತೋ ಅವ್ರಿಗೆ ಕೊಡಬೇಕು. ಇವ್ರು ಹಂಗೆ ಮಾಡೋದಿಲ್ಲ. ಆಮೇಲೆ ಅಲಂಕಾರ ಹೂವು ಬರ್ತೈತೆ, ಹೂವಿನ ಅಲಂಕಾರ ಅಂತ, ಅದೇನು ಮಾಡ್ತಾರೆ, ತಿಂಗಳಿಗೆ 2 ಸಾರಿ 3 ಸಾರಿ ಇರ್ತೈತೆ. ನಾನು 600 ರೂಪಾಯಿ ಹಾಕಿರ್ತೀನಿ, ಅವರು 500 ರೂಪಾಯಿ ಹಾಕಿರ್ತಾರೆ. ಗರ್ಭಗುಡಿ ಮುಂದೆ ಹೂವು ಹಾಕೋದು ನಾನು 2000 ರೂಪಾಯಿ ಹಾಕಿರ್ತೀನಿ, ಅವರು 1500 ರೂಪಾಯಿ ಹಾಕ್ತಾರೆ. ಇವ್ರೇನು ಮಾಡ್ತಾರೆ, ಅದು ಕಮ್ಮಿ ಇದೆಯಲ್ಲ, ನಮ್ಮದು L1 ಬಂತಲ್ಲ, ನಾವು ಅವ್ರಿಗೆ ಕೊಡ್ತೀವಿ ಅಂತ ಇವ್ರು ಹೇಳೋದು. ನಾನೇನು ಹೇಳ್ತಾ ಇದ್ದೀನಿ, ನಮ್ಮದು ಕಮ್ಮಿ ಇದೆಯಲ್ಲ ಈ 5 ಪದಾರ್ಥ, ಈ 5 ಪದಾರ್ಥ ನನಗೆ ಕೊಡಿ, ಇನ್ನು 5 ಪದಾರ್ಥ ಅವ್ರಿಗೆ ಕೊಡಿ ಅಂತ ನಾನು ಹೇಳೋದು. ಇವ್ರು ಏನು ಹೇಳ್ತಾರೆ, ನಾವು L1 ಹೆಂಗೆ ಬರ್ತೈತೋ ನಾವು ಹಂಗೆ ಮಾಡ್ತೀವಿ ಅಂತ ಇವ್ರು ಹೇಳೋದು. ಹಂಗೆ ಮಾಡಿದ್ರೆ ದೇವಸ್ಥಾನಕ್ಕೆ ನಷ್ಟ ಆಗ್ತೈತೆ. ಇವಾಗ ಬೆಣ್ಣೆಲಿ ಉಳಿಸ್ದಂಗೆ ಬೇರೆ ಪದಾರ್ಥದಲ್ಲಿ ಉಳಿಸ್ಬೇಕಲ್ಲ, ಆವಾಗ ಇವ್ರನ್ನ ಗ್ರೇಟ್ ಅನ್ಬೋದು,
ಅದು ಟ್ರಾನ್ಸ್ಪರೆನ್ಸಿ ಇದೆಯಾ ಸರ್?
ಮಾಡ್ಬೋದು. ಯಾಕೆ ಮಾಡಲ್ಲ?
ಅದಲ್ಲ, ಅದು ಅಲ್ಲ, ನಿಮ್ಮ ಇದು ಹೇಳಿ ವೈಯಕ್ತಿಕವಾದ ಇದನ್ನು.
ಕೇಳಿ, ಯಾಕೆ ಮಾಡಕ್ ಬರೋದಿಲ್ಲ?
ಅಲ್ಲಿ ಈಗ ನೋಡಿ, ಅದರಲ್ಲಿ ಏನಾಗಿದೆ, ಟೆಂಡರ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನ್ ಹಾಕಿರ್ತಾರೆ, ಐಟಮ್ ವಾರು ಅಂತ ಹೇಳಿದ್ರೆ ಐಟಮ್ ವಾರು ಕೊಡಬೇಕಾಗುತ್ತೆ. ಐಟಮ್ ವಾರು ಸಲ್ಲಿಸಿದ ಒಟ್ಟು ಮೊತ್ತದಲ್ಲಿ ಯಾವುದು ಕಮ್ಮಿ ಇರ್ತದೋ ಅಂದ್ರೆ ಆವಾಗ ಅಷ್ಟು ಸೇರ್ಕೊಳ್ಳುತ್ತೆ.
ಅಷ್ಟು ಸೇರ್ಕೊಂತೈತೆ ನಿಮ್ಗೆ, ಸೇರ್ಕೊಂಡು ನಾವು ಬೇಡ ಅನ್ನಲ್ಲ. ಇವಾಗ ದಿನನಿತ್ಯದ ಎಷ್ಟಾಗ್ತೈತೆ, ಹೂವು ಅವ್ರಿಗೆ ಕೊಟ್ರೆ ಜಾಸ್ತಿ ಆಗಲ್ಲ ಬಿಲ್, ಅವಾಗ ಅದು ಕಾಣಿಸೋದಿಲ್ವಾ? ಇಲ್ಲಿ ಬಿಲ್ ಮಾಡೋರಿಗೆ ಕಾಣಿಸುತ್ತಾ ಕಾಣಿಸಲ್ಲ ಯಜಮಾನ್ರೆ? ಕಾಣಿಸುತ್ತಾ ಕಾಣಿಸೋದಿಲ್ವಾ?
ಅಲ್ಲ, ನೀವ್
ಹಾ, ನಾನು ಹೇಳೋದಕ್ಕೆ ಇವಾಗ ನೀವ್ ಹೇಳೋದು ನಾನು ಕೇಳಿದ್ದೀನಿ.
ನೀವು ಟೆಂಡರ್ ಕಂಡೀಷನ್ ಅಲ್ಲಿ ಏನ್ ಹೇಳಿರ್ತಾರೆ
ಟೆಂಡರ್ ಕಡೆ ಒಂದು ಪ್ಯಾರ ಹಾಕಿ ಯಾರು ಪದಾರ್ಥ ಕಮ್ಮಿ ಇರುತ್ತೋ ಅವ್ರಿಗೆ ನಾವು ಕೊಡ್ತೀವಿ,
ಅದೇ ಇನ್ನು ಮುಂದೆ ಅಲ್ಲ, ಇನ್ನು ಮುಂದೆ ಅದನ್ನೇ ಇನ್ನು ಮುಂದೆ ಅದೇ ಮಾಡ್ಬೇಕು.
ಆ ಥರ ಮಾಡಿ ನಮ್ಗೆ ರಿಪೋರ್ಟ್ ಕೊಡಿ. ನೀವು ನಾವು ಇಂಪರ ನಮ್ಗೆ ಕೊಟ್ಬಿಡ್ರಿ, ನಾವು ಎಲ್ವನಿಗೆ ಕೊಡ್ತೀವಿ ಅಂತ ನೀವು ಹಾಕೊಡ್ರಿ, ನಮ್ದೇನು ಅಭ್ಯಂತರ ಇಲ್ಲ. ನಿಮ್ಮ ಅನುಕೂಲ ಬಂದಾಗ ನೀವು ಮಾಡ್ಕೊಳ್ಳಿ. ಯಾಕೆಂದ್ರೆ ದೇವಸ್ಥಾನ ನಿಮ್ದು 5 ಜನದ ಆಗೋಗ್ಬಿಟ್ಟಿದೆ, ಪಂಚಪಾಂಡವರು ಇದ್ದಂಗೆ.
ನೆಕ್ಸ್ಟ್ ಟೈಮ್ ಟೆಂಡರ್ ಮಾಡ್ಬೇಕಾದ್ರೆ ಕಂಡೀಷನ್ ಇನ್ನೊಂದು ಸೇರಿಸ್ಬೇಕು ಅಷ್ಟೇ.
ಅಲ್ಲ, ಪಂಚಪಾಂಡವರು ಇದ್ದಂಗೆ ಇವರು 5 ಜನದ ಆಗ್ಬಿಟ್ಟಿದೆ. ಪಂಚಪಾಂಡವರು ಇವರು, ನವೀನು, ಮನೋಜು, ಯಜಮಾನ್ರು, ಲಕ್ಷ್ಮಣ್ ಸಾರು, 4 ಜನದ ಹಾಕ್ಬಿಟ್ಟಾರೆ.
ಐಟಮ್ ವಾರು ಲೇಬಲ್ ಆಗುತ್ತೆ.
ಪಂಚ ಆಯಮ್ಮ ಏನು ಲೆಕ್ಕಕ್ಕಿಲ್ಲ, ಆಯಮ್ಮನ್ನ ಲೆಕ್ಕಕ್ಕೆ ಮಡಗಿಲ್ಲ.
ನಾವಿರುವಾಗ ಯಾವುದು ಟೆಂಡರ್ ಆಗಿಲ್ಲ, ನಾವಿರುವಾಗ ಯಾವುದು ಟೆಂಡರ್ ಆಗಿಲ್ಲ.
ಇವ್ರು 4 ಜನ ಗಿರಿ, ಇವ್ರು 5 ಜನ ಒಂದಾಗ್ಬಿಟ್ಟವ್ರೆ, ಆಯಮ್ಮನ ಲೆಕ್ಕಕ್ಕೆ ಮಡಗಿಲ್ಲ. ಕಾರ್ಯನಿರ್ವಾಹಕ ಅಧಿಕಾರಿಗಳು ಯಾರು? ಆಯಮ್ಮ ಮಾಡ್ದಂಗೆ ಆರ್ಡರ್ ಮಾಡಬೇಕು. ಆಯಮ್ಮ ಆರ್ಡರ್ ಮಾಡಿದ್ರೆ ನೀವು ಪಾಲನೆ ಮಾಡಬೇಕು, ಕರೆಕ್ಟಾ? ಹಂಗೆ ತಾನೇ ಇರೋದು. ಅವರೇ ಹೆಡ್ ಆಫೀಸಿಂದ, DC ಆಫೀಸಿಂದ ಏನು ಮಾಡ್ತಾರೆ, ಈ ಥರ ಅರ್ಜಿ ಬಂದಿದೆ, ಇದ್ರ ಬಗ್ಗೆ ನೀವು ಪರಿಶೀಲನೆ ಮಾಡಿ ನಮಗೆ ವರದಿ ಕೊಡಿ ಅಂತ ಹೇಳಿದ್ಮೇಲೆ ವರದಿ ಕೊಡೋದು ಯಾರಿಗೆ? ಅವ್ರು ಲೆಟರ್ ಹಾಕೋದವರು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಕರೆಕ್ಟಾ?
ಇವ್ರೇನು ಮಾಡಬೇಕು? ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಥರ ಅರ್ಜಿ ಬಂದಿದೆ, ಈ ಥರ ಕಮ್ಮಿ ದಿನನಿತ್ಯ ಅದು ಈ ಥರ ಮಾಡಿದ್ರೆ ದೇವಸ್ಥಾನಕ್ಕೆ ಉಳಿತೈತೆ, ನಾನು ಅನುಮೋದಿಸಿದ್ದೇನೆ, ಅವರು ಅನುಮೋದಿಸಬೇಕು, ನಾನು ಸಹಿ ಮಾಡಿರುತ್ತೇನೆ, ಪಾರುಪತ್ತೆದಾರರು ನಾನು ಸಹಿ ಮಾಡಿರುತ್ತೇನೆ, ನಾನು ಕರೆಕ್ಟ್ ಮಾಡಿರುತ್ತೇನೆ, ಅವ್ರು ಸೈನ್ ಮಾಡಬೇಕು, ಹೆಡ್ ಆಫೀಸಿಗೆ ಕಳಿಸ್ಬೇಕು, ಆ ಥರ ಇರೋದು. ನಾನು ಈ ಅಮ್ಮನ ಕೇಸ್ನಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ ಎಲ್ಲ ಕೇಳಿದ್ದಕ್ಕೆ ಇಮಿಡಿಯೇಟಾಗಿ ಒಂದು ವಾರಕ್ಕೆ ಕೊಟ್ಟರು ಮಾಹಿತಿ, ಏನೇನು ಬರ್ದು ಕೊಟ್ಟವ್ರೆ ಅನ್ನೋದು ಮಾಹಿತಿ ಕೊಟ್ಟರು. ನಾನು 20/11 ಮಾಹಿತಿ ಕೇಳಿದ್ದಕ್ಕೆ ಇದುವರೆಗೂ ಮಾಹಿತಿ ಕೊಟ್ಟಿಲ್ಲ. ಈ ಅಕೌಂಟ್ ಏನು ಹೇಳ್ತಾನೆ, ನಿಮ್ಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ, ಇಲ್ಲಿ ಕಟ್ತಾನೆ ಇಲ್ಲ. ಎಲ್ಲೋಯ್ತು? ಎಲ್ಲೋಯ್ತು? ಟೆಂಡರ್ದಾರ ಹತ್ರ ಹೋಯ್ತು. ಇನ್ನೊಬ್ರು ಟೆಂಡರ್ ಹಾಕ್ತಾರಲ್ಲ, ಅವ್ರು ಟೆಂಡರ್ದಾರ ಹತ್ರ ಹೋಗಿ ಈ ಥರ ಹಾಕಿದ್ರೆ ಹಿಂಗಾಗುತ್ತೆ, ಈ ಥರ ಆಗುತ್ತೆ, ಹಿಂಗಾಗುತ್ತೆ. GST ಏನು ಬರ್ತೈತೆ, ನಾವು ಗೌರ್ಮೆಂಟ್ ರೂಲ್ಸು 40 ಲಕ್ಷ GST ಬರೋದೇ ಇಲ್ಲ. ಇವ್ರು ಏನು ಮಾಡ್ತಾರೆ, ಆ ಬೆಂಡೆಯಲ್ಲಿ ಮಾಡಿದ್ರಲ್ಲ, L1 ಬಿಟ್ಬಿಟ್ಟು L2ಗೆ ಹಾಕಿದ್ರಲ್ಲ, GST ಇವ್ರದ್ದಿಲ್ಲ, ಅದಕ್ಕೆ GST ಅವ್ರಿಗೆ ನಾವು ಬೆಂಡೆ ಕೊಡೋದು 5 ಲಕ್ಷದವರೆಗೂ ನೀವೇ ಏನು ಬೇಕಾದ್ರೂ ರೇಟ್ ಮಾಡ್ಬೋದು ಅಂತ ಬಿಲ್ ಹಾಕ್ಬಿಟ್ರಲ್ಲ. ಇವಾಗ ಬೆಣ್ಣೆದು 4, ಇವಾಗ ಹೂವಾದು 4 ಐಟಮ್ ತೊಗೊಂಡ್ರೆ ಇವಾಗ 5 ಲಕ್ಷ ಬಿಲ್ ಬರ್ತೈತೆ. ಇವರೇ ಅನುಮೋದನೆ ಮಾಡ್ಬೋದಲ್ಲ. ಒಂದು ಪ್ಯಾರ ಹಾಕೋದಿಕ್ಕೆ ನಾವು ಟೆಂಡರ್ ಹಾಕ್ದಾಗ ಮಾಡ್ತೀವಿ, ಇವಾಗ ಮಾಡ್ತೀವಿ, ಆವಾಗ ಮಾಡ್ತೀವಿ, ನಿಮ್ಮ ಬರ ಅವಾಗ ಕೊಡ್ಬೇಕಲ್ಲ ಅಲ್ವಾ? ಇವಾಗ ಹೆಣ್ಣು ಗಂಡು ಕುಂತ್ಕೊಂಡ್ಮೇಲೆ ತಾಳಿ ಕಟ್ಟಲೇಬೇಕು. ಇವಾಗ ನಾನು ತಾಳಿ ಕಟ್ಟಲ್ಲ, ಆಮೇಲೆ ತಾಳಿ ಕಟ್ತೀನಿ ಅಂದ್ರೆ ಅದು ಅವ್ಯವಸ್ಥೆನ ಅವ್ಯವಸ್ಥೆನ ಅಷ್ಟು. ಇವಾಗ ಏನಪ್ಪ, ನಾನು ಹೋಗ್ಲೇನಪ್ಪ, ಎಲ್ಲಾದ್ರೂ ಎಲ್ಲ.